साढ़े सात ये प्रोग्राम शुरू होना ज़रूरी है। ये उस दिन का प्रोग्राम रहा। मैं ये तफसील पुलिस डिपार्टमेंट को भी फ़ोन कर रहा हूँ। और पुलिस डिपार्टमेंट से गुजारिश सर, ಲಾಸ್ಟ್ ಟೈಮ್ ಎಲ್ಲ ನಾವು ಪ್ರೊಸೆಷನ್ ಆಗಲಿ, ಈ ಡೆಕೋರೇಷನ್ ಆಗಲಿ, ಪರ್ಮಿಷನ್ ತಗೊಳ್ಳೋಕ್ಕೆ ಮುನ್ಸಿಪಲ್ಗೆ ಹೋಗ್ತಾ ಇದ್ದಿದ್ದು. ಇವಾಗ ಏನು ಮಾಡಿದ್ದೀರಾ, ತಹಸೀಲ್ದಾರ್ ಹತ್ರ ನೀವು ಕಳಿಸ್ತಾ ಇದ್ದೀರಾ. ಆ ತಹಸೀಲ್ದಾರ್ ಆಫೀಸ್ನಲ್ಲಿ ಮೊನ್ನೆ ಎಲ್ಲ ನಮ್ಮ ಗಣಪತಿದು ವಿಸರ್ಜನೆದೆಲ್ಲ ಪ್ರೊಸೆಷನ್ದು ಭಾಳ ಬ್ಯುಸಿ ಇದ್ದರು. ಅದಕ್ಕೋಸ್ಕರ ನಮ್ಮವರು ಯಾರೂ ಹೋಗಲಿಲ್ಲ. ನಿನ್ನೆ ನಾನು ಹೋಗಿದ್ದೆ, ನಮ್ಮ ಸೆಕ್ರೆಟ್ರಿ ಸಾಹೇಬ್ರು ಹೋಗಿದ್ದರು, ಯುವಕರು ಸಹ ಬಂದಿದ್ದರು. ಅವ್ರಿಗೆ ಏನು ಅಂಥೇಳಿ ಮಾಹಿತಿನೇ ಇಲ್ಲ. ಯಾಕೆ ಕೊಡಬೇಕು? ಆಯ್ತಲ್ರಿ, ಇದೆಲ್ಲ ಬ- ವಿಸರ್ಜನೆ ಆಯ್ತಲ್ಲ ಗಣೇಶದು, ಇವಾಗ ಯಾಕೆ ನಿಮಗೆ ಪರ್ಮಿಷನ್ ಅಂತ ಕೇಳಿದ್ರು. ಸ್ವಾಮಿ, ನಾವು ಬಂದಿರೋದು ವಿಸರ್ಜನೆ ಪ್ರೊಸೆಷನ್ಗಲ್ಲ, ನಮ್ಮ ಅಂಜುಮನ್ ಪ್ರೊಸೆಷನ್ ಬಂದಿರೋದು ಮಿಲಾದು ಅಂತೇಳಿ. ನಂತರ ಅವ್ರು ಏನು ಹೇಳಿದ್ರು, ಆರ್ ಒ ಇಂದ ಎನ್ ಒ ಸಿ, ಪೊಲೀಸಿಂದ ಎನ್ ಒ ಸಿ, ಇದೆಲ್ಲ ತಗೊಂಡು ಅವ್ರಿಗೆ ಮಾಹಿತಿ ಕೊಟ್ಟರೆ ಅವರು ಇದು ಕೊಡೋದು. ಇವತ್ತು ನಾವು ಕಾರ್ಪೊರೇಷನ್ಗೆ ಹೋಗಿದ್ದೀವಿ, ಅಲ್ಲೊಂದು ಫಾರ್ಮ್ ಕೊಟ್ಟಿದ್ದಾರೆ. ಆ ಫಾರ್ಮ್ ಏನಂತಂದರೆ ಬರ್ತ್ ಸರ್ಟಿಫೈಡ್, ಅದಕ್ಕೆ ಅಪ್ಲೈ ಮಾಡೋದು ಫಾರ್ಮ್ ನಮ್ಗೆ ಕೊಟ್ಟಿದ್ದಾರೆ. ಅದರಲ್ಲಿ ನಾವು ಏನು ಬರಿಬೇಕು ಗೊತ್ತಾಗಲಿಲ್ಲ, ಆದರೂ ನಾವು ಅಟ್ಯಾಚ್ ಮಾಡಿ ಅಲ್ಲಿ ಕೊಟ್ಟಿದ್ದೀವಿ. ಆರ್ ಒ ಇನ್ನೂ ನಮಗೆ ಇದು ಕೊಟ್ಟಿಲ್ಲ, ಎನ್ ಒ ಸಿ ಕೊಟ್ಟಿಲ್ಲ. ಕೊಟ್ಟ ನಂತರ ನಾವು ಅಲ್ಲಿ ಹೋಗ್ತೀವಿ. ಮೊದಲು ಹೆಂಗಿತ್ತು ಹಂಗೆ ಮಾಡಿದ್ರೆ ಒಳ್ಳೆಯದು. ಇನ್ನೊಂದು, ಮೊದಲೇ ನಾನು ಹೇಳಿದೆ, ನಾವು ಮೂರು ದಿವಸ ಟೈಮ್ ತಗೊಳ್ತೀವಿ ಪರ್ಮಿಷನ್ಗೋಸ್ಕರ, ದುಡ್ಡು ಮೂರು ದಿವಸನೂ ಕಟ್ತೀವಿ. ಮೀಲಾದಾದ ನೆಕ್ಸ್ಟ್ ಡೇನೆ ಬಂದುಬಿಡ್ತಾರೆ, ತೆಗೀರಿ ತೆಗೀರಿ, ಬ್ಯಾನರ್ಸ್ ತೆಗೀರಿ, ಕಟೌಟ್ಸ್ ತೆಗೀರಿ ಅಂತ ಹೇಳ್ಬಿಟ್ಟು. ಬೇರೆ ಕಮ್ಯುನಿಟಿದೆಲ್ಲ ಬನ್ ಬಂಟಿಂಗ್ಸು ಬ್ಯಾನರ್ಸ್ ಎಲ್ಲ ಕಟ್ತಾರೆ, ಒಂದೊಂದು ತಿಂಗಳು ಇರ್ತದೆ. ಬಜರಂಗದಳದು, ರಾಮ್ ಯುವಕ ಸೇನಾ ಅವ್ರದ್ದು ಎಲ್ಲ ಅವ್ರದ್ದು ಇರ್ತದೆ. ಅವ್ರಿಗೆ ಯಾಕೆ ಬಿಡೋದು, ನಮ್ಗೆ ಯಾಕೆ ಬಿಡೋದಿಲ್ಲ ಅಂತೇಳಿ ಒಂದು ಪ್ರಶ್ನೆ.
ಭೀಮಯ್ಯ,
ಎಲ್ಲ ಕಾನೂನು ಅಂತಂದರೆ ಸಮಾನಾಗಿರಬೇಕು. ಅವ್ರಿಗೂ ಒಂದೇ ಕಾನೂನು, ನಮಗೆ ಒಂದು ಕಾನೂನು ಇರಬಾರ್ದು.
ಚೇರ್ ಒಂದೆರಡು ಚೇರ್.
ಅದಕ್ಕೆ ದಯವಿಟ್ಟು ತಾವು
ನವಾಜ್, ಇಲ್ಲಿ ಬನ್ನಿ, ಮುಂದೆ ಬನ್ನಿ.
ದಯವಿಟ್ಟು ಕಾರ್ಪೊರೇಷನ್ ಅವ್ರಿಗೆ ಮಾಹಿತಿಯನ್ನು ಕೊಟ್ಟು ನಮಗೆ ಕನ್ವೀನಿಯನ್ಸ್ ಮಾಡಿಕೊಡ್ಬೇಕು.
ಚೇರ್ ತೊಗೊಂಬರ್ರಿ, ಚೇರ್ ತೊಗೊಬರ್ತಾರೆ.
ನಮ್ಮ ಟವರ್ನಲ್ಲಿ ಯೂಶಲಿ ಯಾವಾಗ ಈ ಮಿಲಾದ್ ಶುರು ಆಯಿತು, ಆವಾಗ ನಲ್ವತ್ತೈವತ್ತು ವರ್ಷದಿಂದ ನಾವು ಚಿಕ್ಕಂದಿನಿಂದ ನೋಡಿರೋದು. ಅಲ್ಲಿ ಡೆಕೋರೇಷನ್ ಮಾಡ್ತೀವಿ, ಲೈಟಿಂಗ್ ಡೆಕೋರೇಷನ್ ಮಾಡ್ತೀವಿ. ಆ ಲೈಟಿಂಗ್ ಡೆಕೋರೇಷನ್ಗೆ ಲಾಸ್ಟ್ ಟೈಮ್ ಏನು ಮಾಡಿದ್ರು, ನೀವು ಒಂದೇ ಕಲರ್ ಹಾಕ್ತೀವಿ, ಹಾಕಬಾರ್ದು, ಎರಡು ಮೂರು ಕಲರ್ ಹಾಕಬೇಕು. ಆಮೇಲೆ ನನಗೆ ಕರೆದು ಗೋಲ್ಡನ್ ಕಲರ್ ಹಾಕಿ ಅಂತ ಹೇಳಿದ್ರು. ಆಗಲಿ ಅಂತ ಹೇಳ್ಬಿಟ್ಟು ಸಮಾಧಾನ ಹೇಳಿ ಹುಡುಗರಿಗೆಲ್ಲ ಆ ಗೋಲ್ಡನ್ ಕಲರೇ ನಾವು ಇದಕ್ಕೆ ಟವರ್ಗೆ ಹಾಕ್ತೀವಿ. ಅದಕ್ಕೆ ಪರ್ಮಿಷನ್ ತಗೊಳ್ತಾರೆ, ಅದು ದಯವಿಟ್ಟು ಪರ್ಮಿಷನ್ ಕೊಡಬೇಕು. ಹಾಕುವಾಗ ನಮ್ಮ ಬೀಟಿಂಗ್ ಕಾನ್ಸ್ಟೇಬಲ್ಸ್ ಬಂದುಬಿಟ್ಟು ನಿಲ್ಲಿಸ್ಬಿಡ್ತಾರೆ, ನಮಗೆ ಗೊತ್ತಿಲ್ಲ, ನಾವು ಕ ನೋಡಲಿಲ್ಲ, ಆರ್ಡರ್ಸ್ ನೋಡಲಿಲ್ಲ ಅಂತ ಹೇಳ್ಬಿಟ್ಟು. ಹಾಗೆ ದಯವಿಟ್ಟು ಅವಕಾಶ ಕೊಡಬೇಡಿ, ತಾವು ಇರ್ತೀರಾ ತಮ್ಮ ಡೈರೆಕ್ಷನ್ ಮೇಲೆ ನಾವು ಅದೊಂದು ಮಾಡ್ತೀವಿ. ಇನ್ನೊಂದು, ಈ ಸಲ ಹುಡುಗರೆಲ್ಲ ಒಂದು ಕಟೌಟ್ ಕಟ್ಟಕ್ಕೆ ಇಷ್ಟಪಡ್ತಾ ಇದ್ದಾರೆ, ಟಿಪ್ಪು ಸುಲ್ತಾನ್ ರಹಮತುಲ್ಲಾ ಅಲೇದು. ಅದು ಕಟೌಟು ಯಾರು ಸೆಂಟ್ರ್ನಲ್ಲಿ ಟವರ್ ಹತ್ರ ಏನು ಕಟ್ತಾ ಇಲ್ಲ, ಸರ್ಕಲ್ ಬಿಟ್ಟು ನಮ್ಮ ಪ್ರೈವೇಟ್ ಪ್ರಾಪರ್ಟಿ ಒಂದು ಕಡೆ ಈ ಫ್ಲೈಓವರ್ ಹತ್ತುವಾಗ ರೈಟ್ ಸೈಡ್ನಲ್ಲಿ ಮಸೀದಿ ಬರ್ತಿದೆ, ಲೆಫ್ಟ್ ಸೈಡ್ನಲ್ಲಿ ಒಂದು ಬಿಲ್ಡಿಂಗ್ ಇದೆ. ಅದು ಮದ್ರಸಾ ಇದ್ದಿದ್ದು, ಇವಾಗ ಸದ್ಯಕ್ಕೆ ಮದ್ರಸಾ ಇಲ್ಲ, ಅಲ್ಲಿ ಅದು ಬಿಲ್ಡಿಂಗ್ ಇದೆ, ಮದ್ರಸಾ ಬಿಲ್ಡಿಂಗೇ ಅದು. ಆ ಬಿಲ್ಡಿಂಗ್ ಮೇಲೆ ಕಟೌಟ್ ನಾವು ಹಾಕ್ತೀವಿ. ಅದಕ್ಕೆ ದಯವಿಟ್ಟು ತಾವು ಅಪ್ಪಣೆಯನ್ನು ಕೊಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ವಿನಂತಿ. ಅದಕ್ಕೆ ಕೊಡ್ತಾರೆ, ಇದು ಕೊಡ್ತಾರೆ ಪರ್ಮಿಷನ್ನು. ಕಾಂಬೆ ಮುಂಡು ಏನೋ ಕ್ಯಾ ಏನೋ
नहीं नहीं है।
कहाँ परमिशन निकला नहीं?
ದೇರಿ ನಾ ಪರ್ಮಿಷನ್ के ಪರ್ಮಿಷನ್ देखो ಇನ್ಶಾಲ್ಲ ಏನು
परमिशन लेंगे, छोड़ो भैया, वो परमिशन लेंगे।
साहब, वो उसमें वो ऊपर wording है twenty five by thirty five है वो उसके ऊपर।
ತಗೊಳ್ಬೇಕು. ಅದೆಷ್ಟೇ ಇರಲಿ, ನೀವು ಇದು ತಗೊಳ್ಳಿ.
ಸರ್ ಮನ್ಸೂರ್ ಭಾಯ್, ಅದು ಇಲ್ಲಿ ಬೇಡ, ಇಲ್ಲಿ ಮಾತು ನಗರಸಭೆಯಿಂದ ತಗೋಬೇಕಾರದು.
ಇಲ್ಲ ಸರ್, ಅದು ನಾವು ಮುಂದೆ ಹಾಕ್ತಿರೋದು ಅದು. ಅಲ್ಲ ಸರ್, ಕನ್ಫ್ಯೂಷನ್.
ನಾವು ನಗರಸಭೆಯಿಂದ ತಗೋಬೇಕು, ಸಾಹೇಬ್ರಿಗೆ ಹೇಳಿ ಇಂಟಿಮೇಷನ್ ಮಾಡಬೇಕು.
ಮೆಜರ್ಮೆಂಟು ನಗರಸಭೆ ಪರ್ಮಿಷನ್ ಮಾತ್ರ.
ಅಲ್ಲ, ಅದು ಮೇಲೆ ವರ್ಡಿಂಗ್ ಐತೆ, ಅದ್ಮೇಲೆ ಅಂತ ಹೇಳ್ತಾ ಇದಾರೆ ಅಧ್ಯಕ್ಷರು. ಅದ್ ಮುಂದೆ ನಾವು ಸಾರ್ವೆ ಕಟ್ಟಿ ಅದು ಮುಂದ್ಗಡೆ ಹಾಕೋದು. ಒಂದು ಶಾಪ್ ಇದೆ, ಅದು ಶಾಪ್ ಮುಂದ್ಗಡೆ ಹಾಕೋದು ಸರ್. ಆಮೇಲೆ ಕನ್ಫ್ಯೂಷನ್ ಆಗಬಾರ್ದು.
ಮುಂದ್ಗಡೆ ಸರ್ಕಲ್ನಲ್ಲಿ ಬರಬಾರ್ದು,
ನೀವು ನೀವು
ಸರ್ಕಲ್ ಅಲ್ಲ, ನಮ್ಮ ಪ್ರೆಮಿಸಸ್.
ನಿಮ್ಮ ಪ್ರಿಮಿಸಸ್ನಲ್ಲಿ ಮಾಡಬೇಕು.
ಅದು ಓನ್ ಬಿಲ್ಡಿಂಗ್ ಬಿಡಿ, ಅದು ಮದ್ರಸಾದು, ನೀವು ಕಟ್ಕೊಂಬಿಡಿ
ಕೊಡಿ, ಬರ್ದು ಕೊಡಿ, ಸಾಹೇಬರು ಕೊಡ್ತಾರೆ ಪರ್ಮಿಷನ್.
ಅದು.
राहमत नगर वाला यहाँ के।
ವೈಟ್ ಕಲರ್ ಜಾಸ್ತಿ ಸಮಸ್ಯೆ ಇದ್ದಾರೆ, ಅವ್ರಿಗೂ ಸ್ವಲ್ಪ ಕರೆಸಿ ಮಾತಾಡಿದ್ರೆ ಒಳ್ಳೇದು ಅಂತ ನನ್ನ ಅನಿಸಿಕೆ ಹೇಳ್ತೀನಿ ಅವ್ರ ಜೊತೆ.
ಯಾರು
ಇನ್ನು ಬೇರೆ ಮುಖಂಡರು ಎಲ್ಲ ಇರ್ತಾರಲ್ಲ ಸರ್, ಲೋಕಲ್ಗೆ ಸ್ಟಾಫ್ನ ಎನ್ಕ್ವೈರಿ ಮಾಡಿದ್ರೆ ಗೊತ್ತಾಗುತ್ತೆ.
ಯಾಕೆ ಬರ್ಲಿಲ್ಲ? ಎಲ್ಲಪ್ಪ ಭೀಮಾ ಎಲ್ಲಿ ಕರೆದಿಲ್ವಾ?
ಮ್ಯಾಕ್ಸಿಮಮ್ ಬಂದಿದ್ದಾರೆ, ಇನ್ನ ಕೆಲವರು ಬರ್ತಾರೆ.
ಯಾರು ಬರೋದು?
ಬೇರೆ ಅದರ್ಸ್ ಲೀಡರ್ಸ್ ಇದ್ದಾರಲ್ಲ ಸರ್, ನನ್ನ ಅಭಿಪ್ರಾಯ ಹೇಳ್ತಾ ಇರೋದು.
ಯಾರು?
ಸ್ವಲ್ಪ ತೋರಿಸ್ಬೇಕು.
ಇದ್ದಾರೆ ಮುಖಂಡರೆಲ್ಲ ಬಂದಿದ್ದಾರಲ್ಲ, ಇಲ್ಲೆಲ್ಲ ಇದ್ದಾರಲ್ಲ, ಅಂಜುಮನ್ ಅಧ್ಯಕ್ಷರು ಬಂದಿದ್ದಾರೆ, ಮೆಂಬರ್ಸ್ ಬಂದಿದ್ದಾರೆ. ನೀವು ಹೇಳ್ತಾ ಇರೋದು ನಮ್ಮ ಊರು ದೊಡ್ಡವರೆಲ್ಲ ಹುಡುಗರೆಲ್ಲ ಬರ್ಬೇಕಾಗಿರೋದನ್ನೇ ಇಲ್ಲ.
ಯಾಕಂದ್ರೆ ಬೇರೆ ಬೇರೆ ಅನಿಸಿಕೆಗಳು ಇರುತ್ತೆ.
ಹೇಳಿ ಹೇಳಿ ಹೇಳಿ.
ಅಂಜುಮನ್ ಕಡೆಯಿಂದ ನಾಲ್ಕು ಪರ್ಮಿಷನ್ಸ್ ಇರುತ್ತೆ ಸರ್. ಅಧ್ಯಕ್ಷರು ಹೇಳೋ ಪ್ರಕಾರ ಪ್ರತಿ ವರ್ಷ ಅವ್ರ ಗೈಡ್ಲೈನ್ಸ್ ಮುಖಾಂತರ ನಾವು ಮುನ್ಸಿಪಲ್ ಪರ್ಮಿಷನ್ ಪಡಿತೀವಿ, ಹಾಗೆ ಟೌನ್ ಸ್ಟೇಷನ್ ಇಂಟಿಮೇಷನ್ ಮಾಡ್ತೀವಿ. ಬೆಸ್ಕಾಮ್ ಅಲ್ಲಿ ಟೂ ಡೇಸ್ದು ಒನ್ ಒನ್ ಕೆ ವಿದು ಪವರ್ ತಗೊಳ್ತೀವಿ ಸರ್ ನಾವು. ಅದರಲ್ಲಿ ಏನು ನಮಗೆ ಲಾಸ್ಟ್ ಪ್ರತಿ ವರ್ಷ ಹಂಡ್ರೆಡ್ ಟು ಹಂಡ್ರೆಡ್ ಪರ್ಸೆಂಟ್ ನಮಗೆ ಪೊಲೀಸ್ ಕೋಆಪರೇಷನ್ನು ತ್ರೀ ಡೇಸು ಇರುತ್ತೆ. ಬಿಫೋರ್ ಒನ್ ಡೇನು ಇರುತ್ತೆ, ಪ್ರಿಪ್ರೇಷನ್ಸ್ ಮಾಡುವಾಗ ಈದ್ ಮಿಲಾದ್ಗೂ ಇರುತ್ತೆ, ಆಮೇಲೆ ಮಾರನೇ ದಿವಸನೂ ಇರುತ್ತೆ ಸರ್ ಅದು. ಬಟ್ ಲಾಸ್ಟ್ ಟೈಮ್ ನಮಗೆ ಪ್ರಾಬ್ಲಮ್ ಏನು ಬಂದಿದ್ರಂದ್ರೆ, ನಾವು ಪರ್ಮಿಷನ್ ಜನರಲ್ ಆಗಿ ಪ್ರತಿ ವರ್ಷ ಯಾವ ಥರ ತಗೊಂತೀರಿ ಆ ಥರ ತಗೊಂಡಿದ್ದೀರಿ.
ಹಾಂ
ಬಟ್ ಈ ಸತಿ ಅಲ್ಲಿ ಕಾರ್ನರಲ್ಲಿ ಒಂದು ಬೋಟ್ ಥರ ಮಾಡೆಲ್ ಮಾಡಿ ಕೂರಿಸ್ತೀರಿ ಸರ್, ಅದು ಫ್ಲಾಗ್ಸ್ ಎಲ್ಲ ಮಾಡಿ. ಅದಕ್ಕೆ ಅವರು ಇನ್ನೂ ಫ್ಲವರ್ಸ್ ಹಾಕೊಂಡಿದ್ರು, ಬಂದ್ಬಿಟ್ಟು ನಿಲ್ಸ್ಬಿಟ್ರು.
ಸರೋಜ್ ಕಾಮ
ಆಮೇಲೆ ಪರ್ಮಿಷನ್ ಲೆಟರ್ಸ್ ತೋರಿಸಿದ್ರು. ಅಡಚಣೆ ಆಗುತ್ತೆ ಸರ್. ಬೇರೆ ಅಂದ್ರೆ ಏನೋ ಅಲ್ಲಿ ಕೆಲಸ ನಿಲ್ಸ್ಬಿಟ್ಟಿದಾರಂತೆ ಪೊಲೀಸರು, ಅಲ್ಲಿ ಯಾವ ಥರ ಮಾಡ್ತಾ ಇದಾರೆ ಅಂತ ಒಂದು ಮಿಸ್ಗೈಡೆನ್ಸ್ ಆಗುತ್ತೆ. ಅದಕ್ಕಾಗಿ ನಾವು ಪರ್ಮಿಷನ್ ಅದಕ್ಕೆ ನಮಗೆ ಪರ್ಮಿಷನ್ ನಾವು ಏನು ತಗೊಂತೀರಿ ಕಂಪ್ಲೀಟ್ ಅದು ಡೆಕೋರೇಷನ್ಗೆ ಇರುತ್ತೆ ಸರ್.
ಲಾಸ್ಟ್ ಟೈಮ್ ಆ ಥರನೇ ಆಗಿತ್ತು ಸರ್, ಅದಕ್ಕೆ ಹೇಳ್ತಾ ಇರೋದು.
ಅದಕ್ಕೆ ಒಂದು ಟೂ ಡೇಸ್ ಮುಂಚೆನು ತಾವುಗಳು ಒಂದು ವಿಸಿಟ್ ಬಂದ್ರೆ ನಮ್ಮ ಕ್ಲಾಕ್ ಟವರ್ ಸ್ಪಾಟ್ ಐತೆ, ಹವೇಲಿ ಸ್ಪಾಟ್ ಐತೆ, ಅಂಬಾರ್ಪೇಟೆ ಸ್ಪಾಟ್ ಐತೆ, ಎಂ ಜಿ ರೋಡ್ ಸ್ಪಾಟ್ ಐತೆ, ಅರಳಿ ಗೇಟ್ ಕಡೆನೂ ಐತೆ.
ಎರಡು ದಿನ ಮುಂಚೆ ಡೆಕೋರೇಷನ್ ಮಾಡ್ತೀವಿ ನಾವು.
ಒಂದೊಂದು ಸ್ಪಾಟ್ ಬಂದ್ಬಿಟ್ರೆ ನಿಮ್ಗೆ ಕ್ಲಿಯರ್ ಕ್ಲಿಯಾರಿಫಿಕೇಶನ್ ಸಿಗ್ಬಿಡುತ್ತೆ. ಅರಳಿ ಗೇಟ್ ಹತ್ರ ಏನೇನು ಡೆಕೋರೇಷನ್ ಇದೆ, part of the decoration lighting ಜೊತೆ ಫ್ಲಾಗ್ಸು ಬಂಟಿಂಗ್ಸ್ ಏನಿದೆ, ಅಥವಾ ಏನಾದರೂ ಒಂದು ಮಾಡೆಲ್ ಮದೀನಾ ಮಕ್ಕಾ ಟೈಪ್ ಮಾಡೆಲ್ ಮಾಡ್ತಾ ಇದ್ದಾರಾ, ಅದು ಒಂದು ಗೇಟ್ ಮಾಡ್ತಾರ, ಆರ್ಚ್ ಗೇಟ್ ಮಾಡ್ತಾರೆ. ಆ ಥರ ನಮ್ಮ ಕ್ಲಾಕ್ ಟವರ್ ಕಡೆ ಬಂದಾಗ ಒಂದು ಏನು ಕಟೌಟ್, ಇವಾಗ ನಮ್ಮ ಅಧ್ಯಕ್ಷ ಹೇಳ್ದಂಗೆ ಕಟೌಟ್ ಮಾಡ್ತಾ ಇದ್ರಲ್ಲ, ಅದ್ರ ಬಗ್ಗೆ ನಾವು ಇನ್ನೂ ಪರ್ಮಿಷನ್ ಎಲ್ಲ ಪಡಿ ಪಡಿಬೇಕು, ತಹಸೀಲ್ದಾರ್ ಆಫೀಸ್ಗೂ ಹೋಗ್ಬೇಕಂತ ಹೇಳಿದ್ದಾರೆ. ಅದೆಲ್ಲ ಏನಿದೆ ನಾವು ಲೀಗಲ್ ಆಗಿ ಮಾಡ್ಕೊಂತೀವಿ ಸರ್, ನಿಮ್ಗೂ ತಿಳಿಸ್ಕೊಡ್ತೀರಿ, ಅದು ಲೆಟರ್ ನಿಮ್ಗೂ ಹೋಗ್ತೀರಿ. ಒಂದು ಟೂ ಡೇಸ್ ಬಿಫೋರ್ ನೀವು ಬಂದ್ಬಿಟ್ಟು ಒಂದು ಸರ್ವೆ ಮಾಡ್ಕೊಂಡು ಈ ಥರ ಎಕ್ಸಾಕ್ಟ್ ಇದೇ ಆಗ್ತಾ ಇದೆ ಅಂತ ನಿಮಗೂ ಒಂದು ಮಾಹಿತಿ ಸಿಗ್ಬಿಡುತ್ತೆ. ಅದು ಫಾಲೋ ಅಪ್ ನಾವು ಮಾಡ್ಕೊಂತೀವಿ. ಯಾಕಂದ್ರೆ
ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ವತಿಯಿಂದ ನಮ್ಮ ಎಲ್ಲ ಮುಖಂಡರಿಗೆ ಕರೆದಿದ್ದಾರೆ. ಯಾಕಂದರೆ ನಮ್ಗೆ ಇರೋದು ನಾಲ್ಕು ದಿವಸ ಮೀಲಾದ್ ನಬಿ ಆಚರಿಸಲಿಕ್ಕೆ ನಾವು ಎಚ್ಚರಿಕೆ ಮಾಡ ನಾವು ನಮ್ಮ ಮೇಲೆ ಒಂದು ಜವಾಬ್ದಾರಿ ಇರುತ್ತೆ. ಈಗಾಗಲೇ ನಮ್ಮ ಬ್ರೀಫ್ ಆಗಿ ನಮ್ಮ ಅಧ್ಯಕ್ಷರು ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಕ್ಯಾ ಬೈಗತ್ತೋ ಹಬ್ಬಗಳು ಬರ್ತಾ ಇದೆ, ಹೋಗ್ತಾ ಇದೆ. ತಿರ್ಗಾ ನೆಕ್ಸ್ಟ್ ಇಯರ್ನು ಅದೇ ಹಬ್ಬ ಮೀಲಾದ್ಗೆ ಇದೇ ಆಚರಿಸಬೇಕು. ನಾವು ಪ್ರಾಚೀನ ಕಾಲದಿಂದ ಮಾಡ್ಕೊಂಡು ಬರ್ತಾ ಇದೀವಿ. ಇಷ್ಟು ಕಂಡೀಷನ್ ನಾವು ನೋಡಿಲ್ಲ. ನೀ ಟೆಲಿಂಗ್ ಫ್ಯಾಕ್ಟ್ that ಇಷ್ಟು ಕಂಡೀಷನ್ ಆಗಿ ಹಮ್ಮ ಎತ್ತಾಚ್ ಕರ್ನಾ ಒತ್ತಾಚ್ ಕರ್ನಾ ಕರ್ಲಕ್ಕೆ ಕ್ಯಾ ಭೈ ನಹೀ ಹೈ.
ನೈ ನೈ
ಇದು ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಜನ್ಮ ದಿನಾಚರಣೆ ಮಾಡೋದಕ್ಕೆ ನಮಗೆ ಸಂತೋಷದಿಂದ ಫ್ರೀ ಆಫ್ ಇದು ಮಾಡಬೇಕಂತ ನಮ್ಮದು ಆಸೆ. ಇದರಲ್ಲಿ ವಿಶೇಷವಾಗಿ ಮುಖಂಡರು ನಮ್ಮ ಯುವಕರಿದ್ದಾರೆ. ಸರ್, ನಮ್ಮ ನಾನು ನಿಮ್ಮ ಗಮನಕ್ಕೆ ತರ್ಸೋದು ಏನಂದರೆ, without police permission we don't step one step ನಾವು ತೆಗೆಯಲ್ಲ, ಯಾ ಕದಂ ಬಿ ಉಠಾತೇನೆ.
ಹೌದು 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 ಸರ್.
ಅದಕ್ಕೇನಂದರೆ ನಮ್ಮ ಯುವಕರು ಒಂದು ಮಾತು ಏನಂದರೆ, ನಮ್ಮ ಅಧ್ಯಕ್ಷರು ಹೇಳ್ದಂಗೆ ಪರ್ಮಿಷನ್ ತಗೊಂತಾರೆ. ನಾನು ನೋಡಿದ್ದೀನಿ, ಇವಾಗ ಹಾಕ್ತಾರೆ ಬಂಟಿಂಗ್ಸ್ ಆಡೋದಕ್ಕೆ ಪಾಪ ಒಂದು ಎಂಟು ದಿವಸ ಕಷ್ಟಪಡ್ತಾರೆ. ನೆಕ್ಸ್ಟ್ ದಿವಸ ತೆಗೆದ್ಬಿಟ್ರೆ ಅವ್ರಿಗೆ ಮನಸ್ಸಿಗೆ ನೋವಾಗುತ್ತೆ. ನೈಕೆ ಅದಕ್ಕೆ ಆ ನೋವು ನಮಗೆ ಬರಬಾರ್ದು.
ಹೌದು ಸರ್,
ನಿಮ್ಮ ಜೊತೆನಲ್ಲಿ ನಾವಿದ್ದೀವಿ. ನಿಮ್ಮ ಡೆಕೋರೇಷನ್ के बारे में बात कर दी, वो ಮೆರವಣಿಗೆ बारे में बात करी.
ಹಾಂ,
ಗಣೇಶ ಗಣೇಶ ಮೆರವಣಿಗೆ ನಮಗೆ ಗಣೇಶ ಹಬ್ಬಕ್ಕೆ ಒಂದು ಎಂಟು ದಿವಸ ಮೆರವಣಿಗೆಗಳು ಬರುತ್ತೆ ವಿಸರ್ಜನೆ ಮಾಡೋದಕ್ಕೆ.
ಹೌದು ಹೌದು,
ಬಟ್ ಇಲ್ಲಿ ಇರೋದು ಏನಂದರೆ, ಅಧ್ಯಕ್ಷರು ಹೇಳಿದ್ರು ಮೂರುವರೆಗೆ ಸ್ಟಾರ್ಟ್ ಆಗುತ್ತೆ, ಆರೂವರೆಗೆ ಖತಮ್. ಎಷ್ಟು ಗಂಟೆ? ಎರಡೂವರೆ ಗಂಟೆ, ಎರಡು ಮೂರು ಗಂಟೆ.
ಮೂರು ಗಂಟೆ.
ಮೂರು ಗಂಟೆನಲ್ಲಿ ನಾವು ನಮ್ಮದು ಪ್ರೊಸೆಷನ್ ಫಿನಿಶ್ ಆಗಿಬಿಡುತ್ತೆ ಸರ್. Why because three ಥರ್ಟಿಗೆ exactly five five ಎಮ್ಗೆ ನಾವು ಅಲ್ಲಿ ನಮಾಜ್ ಮಾಡ್ತೀವಿ. ಎಕ್ಸಾಕ್ಟ್ಲಿ ಸಿಕ್ಸ್ ಸಿಕ್ಸ್ ಥರ್ಟಿಗೆ ಇಲ್ಲಿ ಮುಕ್ತಾಯ ಆಗುತ್ತೆ. ಯಾಕಂದರೆ ಅಲ್ಲಿ ಕನ್ನಡ ಪ್ರೋಗ್ರಾಮ್ಸು, ನಮ್ಮ ಅಫಿಷಿಯಲ್ಸ್ ಪ್ರೋಗ್ರಾಮ್ ಇರುತ್ತೆ. ಸೊ ಇದಕ್ಕೆ ನಾವು ಕಂಪೇರ್ ಮಾಡೋದು ಬೇಡ. ಆ ಮೂರು ಗಂಟೆ ಒಂದು ವರ್ಷ ಕಾಡ್ ಕಾಯ್ತೀವಿ ನಾವು, ಕರೆಕ್ಟ್? तीन घंटे वास्ते हमें एक साल जपती. इसके वास्ते मैं नौजवानों से भी गुजारिश करता हूँ, पुलिस डिपार्टमेंट बड़े है ना हमारे अंजुमन से पूरे मिलकर एक करेंगे।
ಸರ್ಪರಸ್ತ.
हमें क्या भी दबाव में आग करने का नहीं है, है क्या भाई? ಇವಾಗ ಕ್ಲಾಕ್ ಟವರ್ನಲ್ಲಿ ಪ್ರಾಚೀನ ಕಾಲದಲ್ಲಿ ನಾವು ಮಾಡ್ಕೊಂಡು ಬರ್ತೇವೆ, ಡೆಕೋರೇಷನ್ ಮಾಡ್ತಾ ಇದ್ರು. ಈ ಕ್ಲಾಕ್ ಟವರ್ is ನಾವು ಯಾವುದು ಗೌರ್ಮೆಂಟ್ ಕಟ್ಟೋದಲ್ಲ, ನಮ್ಮ ಅಧ್ಯಕ್ಷರು ತಾತ ಅವರು ಕಟ್ಟಿದ್ರು. ಅದಕ್ಕೆ ಪರ್ಟಿಕ್ಯುಲರ್ಲಿ ಇದೇ ಕಲರ್ಸ್ ಅದೇ ಕಲರ್ಸ್ ಹಾಕ್ಬೇಕಾ ಹಂಗಲ್ಲ. ಯಾಕಂದರೆ ಮೀಲಾದಲ್ಲಿ ನಮ್ಮ ವಿಶೇಷವಾಗಿ ಗ್ರೀನ್ ಕಲರ್ ಜಾಸ್ತಿ ಯೂಸ್ ಮಾಡ್ತೀವಿ ಹನಿ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್
ಅದಕ್ಕೆ ನಾವು ನಿಮಗೆ ಮನೆ ಮನವಿ ಮಾಡಿದ್ದೇನೆಂದರೆ, ಕಲರ್ is not important, ಖುಷಿಯಿಂದ ಆಚರಿಸ್ತೀವಲ್ಲ ಅದು ಇಂಪಾರ್ಟೆಂಟ್ ಸರ್. ಅದಕ್ಕೆ ನಾವು ಪೊಲೀಸ್ ಡಿಪಾರ್ಟ್ಮೆಂಟ್ ನಾನು ಹೆಚ್ಚು ಮಾತಾಡೋಕೆ ಹೋಗೋದಿಲ್ಲ. ಇವತ್ತು ಜ್ಯಾದಾ ಬಾತ್ ಕರೆದು ಬಿ ಹೆಚ್ಚು. ಇವಾಗ ಸಂತೋಷವಾಗಿ ಗಣೇಶ ಹಬ್ಬ ಆಚರಿಸನ್ನು ಮಾಡಿದ್ದಾರೆ.
ಆಯ್ತು,
ನಾನು ಎಲ್ಲ ನಾಲ್ಕೈದು ಕಡೆ ಹೋಗಿದ್ದೆ, ನಮಗೆ ತುಂಬ ಗೌ- ಗೌರವ ಕೊಟ್ಟರು. ಇದೇ ಥರ ಹಿಂದೂ ಬಾಂಧವರಿಗೆ ತಾವೆಲ್ಲ ಕರೀರಿ.
ಸರಿ,
ನಮ್ಮ ಹಬ್ಬಗೆ ಅವರು ಬಂದರೆ ನಾಳೆ ನಿ- ಬರೋದು ವರ್ಷದಲ್ಲಿ ಮಾರ್ಗದರ್ಶನ ನೀವು ಆಗ್ತೀರಾ. ಈ ಥರ ಭೇದ ಭಾವನೆ ಬೇಡ.
ಏನಿಲ್ಲ ಬಿಡೋಣ, ಆರಾಮಾಗಿ.
ನಾವು ಎಷ್ಟು ವರ್ಷ ಆಯ್ತು ಈ ಥರ ಮಾಡ್ತೀವಿ. ಅದಕ್ಕೆ ಸರ್, ನಾನು I want to conclude my ಆ ಪರ್ಮಿಷನ್ಗೆ ಮೂರು ದಿವಸ ಅವರು ಕೊಟ್ಟರೆ, ನಮ್ಮ ಸರ್ಕಲ್ ಸಾಬ್ರಿದ್ದಾರೆ, ತಾವು ಇದ್ದೀರಾ, ಆ, ಸಂತೋಷದಿಂದ ಕರ್ತಾರೆ. एक तीन दिन तक करे तो हमें काम कर दी.
ಸರಿ, ಇನ್ಶಾ ಅಲ್ಲಾ, ಇನ್ಶಾ ಅಲ್ಲಾ.
ಸಂತೋಷ.
ಒಂದು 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 ಕ್ಲಾರಿಫಿಕೇಶನ್ನು, ಭೇದ ಭಾವ ಮಾಡೋರು ಇಲ್ಲಿ ಯಾರೂ ಇಲ್ಲ.
ಬೋಲಿ ಭಯ್ಯ.
ಯಾರು
ಎಲ್ಲ ಅಣ್ಣ ತಮ್ಮಂದರಾಗೆ ಬದುಕಬೇಕು ಅಂತೇಳಿನೇ ಇರೋದು
ಹೌದು ಹೌದು ಹೌದು.
ಅಷ್ಟೇ.
ಒಂದು. ಎರಡನೇದು ಏನಂತ ಹೇಳಿದ್ರೆ, ಪೊಲೀಸ್ ಡಿಪಾರ್ಟ್ಮೆಂಟಿಂದ ನಮ್ಮ ಮೇಲೆ ಏನೂ ಫೋರ್ಸ್ ಇಲ್ಲ. ಅವ್ರು ಕೇಳ್ತಾ ಇರೋದು ಹೇಗೆ ಮಾಡ್ತಾ ಇದ್ದೀರಾ, ನಿಮ್ಗೆ ಏನೇನು ಪರ್ಮಿಷನ್ ಬೇಕು ಕೇಳಿ ಅಂತೇಳಿ ಕರೆದಿರೋದು ನಮಗೆ.
You are ನೀವು ಏನು ಹೇಳ್ತೀರಾ ಅದು ಮಾಡ.
ಎರಡು ಎರಡು ಮಾತು ಇದು ಮಾಡಿ ನೀವು.
ಭಯ್ಯ.
Thank you sir.
ಹಾಂ.